ನಾಳೆಗಳ ಕಡೆಗೆ. ನನ್ನ ಅಂಗಿಯ ಗುಂಡಿ ಕಿತ್ತು ಹೋಗಲೂಬಹುದು, ಮತ್ತೆ ಅಂಗಿಯು ನನಗೆ ಇಲ್ಲದಿರಲೂಬಹುದು. ಇಂದಿಲ್ಲಿಯೇ ಇದ್ದು ಜಳಕ ಮಾಡುವೆನೇ ಅರಿಯೆ, ನಾಳೆ ಇನ್ನೊಂದೂರಲಿ ಸ್ನಾನ ಮಾಡಲೂಬಹುದು. ನನಗೆ ಗೊತ್ತೇ ಇಲ್ಲ ನಾನು ಹೋಗುವ ಕಾಲ ಜಗಬಿಟ್ಟು. ನಶ್ವರದ ಬಾಳೆನ್ನುವ ಸತ್ಯ ಉಳಿಯಲೂಬಹುದು. ಈಗ ಪ್ರತಿಕ್ಷಣ ನಾನು ನಗು ನಗುತ್ತ ಇರುವೆ ನೋಡಿ, ಮುಂದೆ ನಗು ಅಳಿಯುತ್ತಾ ಅಳುವು ಬರಲೂಬಹುದು. ಇರುವ ಕಾಲದಿ ಬೇಡ ದ್ವೇಷ ಅಸೂಯೆ ತಿಳಿ, ಕೊನೆಗೆ ಕತ್ತಲು ತುಂಬಿ ಪೂರ್ಣ ಬೆತ್ತಲಾಗಲೂಬಹುದು. ನನ್ನ ಅಂಗಿಯ ಗುಂಡಿ ಕಿತ್ತು ಹೋಗಲೂಬಹುದು, ಮತ್ತೆ ಅಂಗಿಯು ನನಗೆ ಇಲ್ಲದಿರಲೂಬಹುದು. ಮುಂದಿನ ಕವನ ನಾನು ನಾನೇ. ಕನ್ನಡಿಯಲ್ಲಿ ಮುಖ ನೋಡಿ ಒಂದಷ್ಟು ಕಲೆಗಳನ್ನೋ ಬೆಳ್ಳಿ ಸರಿಗೆಗಳನ್ನೋ ಎಣಿಸುತ್ತೇನೆ. ಇತರರ ಆಸೆ ಆಕಾಂಕ್ಷೆಗೆ ತನ್ನ ಬದುಕ ಕತ್ತರಿಸಿ ಅಳತೆ ಆಸೆಗಳ ಕಳೆಯದ ಹಾಗಿರುತ್ತೇನೆ. ಅವ್ಯಕ್ತ ಆಸೆಗಳ ಹೊರಹಾಕಿ ಹುಡುಕಿ ದುಡುಕದೆ ಪೇರಿಸಿ ಹೊಸ ವ್ಯಂಜನ ಮಾಡುತ್ತೇನೆ. ನನ್ನೊಳಗಿನ ನಾನು ನೀಲಿ ನರಿಯಾಗದೆ ಮೂಲ ಕಳಚದ ವಸ್ತುವಾಗುತ್ತೇನೆ. ನನ್ನೊಳಗಿನ ನಾನು ನೀಲಿ ನರಿಯಾಗದೆ ಮೂಲ ಕಳಚದ ವಸ್ತುವಾಗುತ್ತೇನೆ. ಮುಂದಿನ ಕವನ ಆಸೆ. ಸತ್ಯ ಚಪ್ಪಲಿ ಹೊರಡುವಷ್ಟರಲ್ಲಿ ಬರಿಗಾಲ ಸುಳ್ಳು ಲೋಕ ಸಂಚಾರವನ್ನು ಮಾಡಿದಂತೆ. ಸತ್ಯ ಚಪ್ಪಲಿ ಹೊರಡುವಷ್ಟರಲ್ಲಿ ಬರಿಗಾಲ ಸುಳ್ಳು ಲೋಕ ಸಂಚಾರವನ್ನು ಮಾಡಿದಂತೆ. ಹೇಗಾದರೂ ಮಾಡಿ ಗೆಲುವ ಸಾಧಿಸಲೆಂದು ಹೊರಟು ಬಹು ಶಿಫಾರಸುಗಳನ್ನು ಮಾಡಿದಂತೆ. ಹಾಕು ಮಡಿಕೆಯ ಮುಖಕ್ಕೆ ನೋಡಲಾರದ ಹಾಗೆ ಯಾರು ಏನೆಂಬುದೇ ತಿಳಿಯದಂತೆ ಸರಿಯಾಗಿ ಹೋದಾಗ ತೋರು ಮುಖವನ್ನು ಜಗಕ್ಕೆ ಇಲ್ಲದಿರೆ ನಿರ್ಗಮನವನ್ನು ಮಾಡಿದಂತೆ. ಸತ್ಯ ಚಪ್ಪಲಿ ಹೊರಡುವಷ್ಟರಲ್ಲಿ ಬರಿಗಾಲ ಸುಳ್ಳು ಲೋಕ ಸಂಚಾರವನ್ನು ಮಾಡಿದಂತೆ. ಹಿಂದೆ ಉಳಿದವರಾರು, ಮುಂದೆ ಇರುವವರಾರು, ಒಟ್ಟಾರೆ ಲಾಭದೆಡೆ ಸಾಗುವಂತಹ ಮನಸ್ಸು. ಸುಖದ ಸುಪ್ಪತ್ತಿಕೆಯು ದೊರೆಯುವುದಾದರೆ ಮುಖಕ್ಕೆ ಮಸಿ ಹಚ್ಚಿ ದರುಶನವ ಮಾಡಿದಂತೆ. ಸತ್ಯ ಚಪ್ಪಲಿ ಹೊರಡುವಷ್ಟರಲ್ಲಿ ಬರಿಗಾಲ ಸುಳ್ಳು ಲೋಕ ಸಂಚಾರವನ್ನು ಮಾಡಿದಂತೆ. ಹಿಂದೆ ಉಳಿದವರಾರು, ಮುಂದೆ ಇರುವವರಾರು, ಒಟ್ಟಾರೆ ಲಾಭದೆಡೆ ಸಾಗುವಂತಹ ಮನಸ್ಸು.
ಸುಖದ ಸುಪ್ಪತ್ತಿಕೆಯು ದೊರೆಯುವುದಾದರೆ ಮುಖಕ್ಕೆ ಮಸಿ ಹಚ್ಚಿ ದರುಶನವ ಮಾಡಿದಂತೆ. ಬೇಕುಗಳ ಸಂಕಲೆಯು ಬಹಳಷ್ಟು ಉದ್ದವಿದೆ, ಬೇಕುಗಳ ಸಂಕಲೆಯು ಬಹಳಷ್ಟು ಉದ್ದವಿದೆ, ಪಡೆದು ತೀರಲೇಬೇಕು ಎಂಬಲ್ಲಿ ಮಾತ್ರ ಶೌರ್ಯ. ಎಲ್ಲಕ್ಕೂ ಯಜಮಾನ ಆಗದಿರೆ ಅವಮಾನ, ಲಾಭಗಳು ಕೈಬಿಡದೆ ಇರಲು ಮೋಸವನ್ನು ಮಾಡಿದಂತೆ. ಸತ್ಯ ಚಪ್ಪಲಿ ಹೊರಡುವಷ್ಟರಲ್ಲಿ ಬರಿಗಾಲ ಸುಳ್ಳು ಲೋಕ ಸಂಚಾರವನ್ನು ಮಾಡಿದಂತೆ. ಲೋಕವನ್ನು ಹೇಳುವರು ಬರಿಯ ಚಕ್ರದ ಹಾಗೆ ಸುಜ್ಞಾನಿ, ಕಾಣುವನೇ ಅದರ ಬುಡವ ತಾನು, ತಿರುಗುತ್ತಲೇ ಇರಲಿ ಹೇಗಿದ್ದರೂ ಮೇಲೆ ವಿತಾನ ಶಾಹಿಯ ಹಾಗೆ ಮೆರೆಯುವೆಡೆ ಕಾರ್ಯವನ್ನು ಮಾಡಿದಂತೆ. ಸತ್ಯ ಚಪ್ಪಲಿ ಹೊರಡುವಷ್ಟರಲ್ಲಿ ಬರಿಗಾಲ ಸುಳ್ಳು ಲೋಕ ಸಂಚಾರವನ್ನು ಮಾಡಿದಂತೆ. ಮುಂದಿನ ಕವನ ಬಾಳ ತುರಿಕೆಯ ವ್ಯಾಪ್ತಿ. ಕಾರಣವು ಹಲವಾರು ತೋರದಿಹ ಸಮಯದಲ್ಲಿ ಬೀರುವುದು ಬರಿತುರಿಕೆಯಾಗಿ ದೇಹದಲ್ಲಿ. ಜೋರು ಜೋರಾದಷ್ಟು ಹಿತದ ಭಾವನೆ ಬಂದು ಹಾರುವುದು ಉರಿಯತ್ತ ಉಗ್ರ ರೂಪದಲ್ಲಿ, ಹಾರುವುದು ಉರಿಯತ್ತ ಉಗ್ರ ರೂಪದಲ್ಲಿ. ಹೇಳುವರು ವಾಂಛೆಯನು ಆಳದಲ್ಲಿ ಇರಿಸಿರಲು ಗೀಳು ತುರಿಕೆಯ ರೂಪದಲ್ಲಿ ತೋರುತ್ತಲಿ. ಬೀಳುವಂತೆಯ ಸತತ ಗೋಳು ಕಳೆಯುವ ತವಕ ತಾಳ ಹಾಕುತ್ತಲಿರಲು ದಾಹ ಸಹಿತದಲ್ಲಿ, ತಾಳ ಹಾಕುತ್ತಲಿರಲು ದಾಹ ಸಹಿತದಲ್ಲಿ. ಆಸೆಗಳು ಹಲವಾರು ರಾಶಿಯಾಗಿದ್ದಾಗ ಈಸಲಾರದೆ ಹೋಗದಿರುವ ಸಮಯದಲ್ಲಿ ಘಾಸಿಯಾಗಲು ಬಹುದು ಹೇಸಿಗೆಯ ತುರಿಕೆ ಜತೆ ನ್ಯಾಸವಿಲ್ಲದ ವ್ಯಾಧಿ ಯಾಗಿಹೇಯದಲ್ಲಿ, ನ್ಯಾಸವಿಲ್ಲದ ವ್ಯಾಧಿ ಯಾಗಿಹೇಯದಲ್ಲಿ. ಕಾರಣವು ಹಲವಾರು ತೋರದಿಹ ಸಮಯದಲ್ಲಿ ಬೀರುವುದು ಬರಿತುರಿಕೆಯಾಗಿ ದೇಹದಲ್ಲಿ. ಉಪದೇಶ ಹೇಳುವರು ಹಪಹಪಿಕೆ ದೂರವಿಡು ವಿಫಲ ದಾಸನೇ ಆಗಿ ಹೋದಾಗ ತುರಿಕೆಯಲ್ಲಿ, ವಿಫಲ ದಾಸನೇ ಆಗಿ ಹೋದಾಗ ತುರಿಕೆಯಲ್ಲಿ. ಸುಫಲ ಪ್ರಾಪ್ತಿಯ ತವಕ ಅಪಹಾರಕ್ಕೊಳಗಾಗಿ ತಪನ ಸುಜ್ಞಾನಿಯನೇ ಕೊನೆಗೆ ದಯಿಸುತ್ತಲಿ, ತಪನ ಸುಜ್ಞಾನಿಯನೇ ಕೊನೆಗೆ ದಯಿಸುತ್ತಲಿ. ಕಾರಣವು ಹಲವಾರು ತೋರದಿಹ ಸಮಯದಲ್ಲಿ ಬೀರುವುದು ಬರಿ ತುರಿಕೆ ಯಾಗಿ ದೇಹದಲ್ಲಿ. ಇನ್ನೊಂದು ಧೀರ ತಮ್ಮನ ಸುಳ್ಳು. ಸಿಹಿಯಿರುವ ಕಬ್ಬನ್ನು ಬಹಳ ಇಷ್ಟದಿ ತಿಂದು ಮಹಿಯಲೆಸೆ ಒಂತುಳಿದ ಜಲ್ಲೆಗಳನ್ನು, ಮಹಿಯಲೆಸೆ ಒಂತುಳಿದ ಜಲ್ಲೆಗಳನ್ನು. ಧೀರ ತಮ್ಮನು ಇಡುವ ಬಹುಹಿತದ ತಿನಿಸಾಗಿ ಸಹಜದಲ್ಲಿ ಹಸುಗಳಿಗೆ ಮೇಯಲದನು, ಸಹಜದಲ್ಲಿ ಹಸುಗಳಿಗೆ ಮೇಯಲದನು.
ಬಿಡಬಹುದು ಆಸ್ತಿಯನು, ಬಿಡಬಹುದು ಎಲ್ಲವನು, ಪಡೆಯಲೊಳಿತನು ಬಾಳ ಹಾದಿಯಲ್ಲಿ. ಧೀರ ತಮ್ಮನು ನಗುವ ಬಿಡದೆ ನಂಬುಗೆಯನ್ನು ಪಡೆಯಬಹುದೆನ್ನುತ್ತಲಿ ಪ್ರೀತಿಯಲ್ಲಿ. ಹಸಿಯ ಮಣ್ಣಿಗೆ ಕಲ್ಲು ಎಸೆದು ಹೊಡೆಯುವ ಹಾಗೆ ಹಸಿಸುಳ್ಳು ಹೇಳುವನು ಸತ್ಯದಂತೆ. ಧೀರ ತಮ್ಮನು ಜಾಣ ಹುಸಿಯನಾಡುವ ಜನರ ಎಸೆಯುವನು ಕಿತ್ತೊಲವು ಇಲ್ಲದಂತೆ. ಕಳೆದುಕೊಳ್ಳಲು ಬೇಡ ಒಳ್ಳೆ ಪುಸ್ತಕವನ್ನು ಒಳಗೊಂದು ತಪ್ಪಾದ ಪುಟವ ಕಂಡು. ಧೀರ ತಮ್ಮನ ಬಾಳ ಒಳಗಿರುವ ಬಂಧಗಳು ಉಳಿದೆಲ್ಲ ಪುಟದಲ್ಲಿ ಇಹುದು ಎಂದು. ಕಲಿಕೆ ಎಂಬುದು ನೋಡು ತುಳುಕುತಿಹ ಸಾಗರವು, ಕಲಿತಷ್ಟು ಮುಗಿಯದಿರುವಂಥ ಕಡಲು. ಧೀರ ತಮ್ಮನ ವಿದ್ಯೆ ಮೇಲೆ ಹೋಗದ ಆವಿ, ಸುಲಭದಲ್ಲಿ ಆಗದದ ಕದ್ದೊಯ್ಯಲು, ಸುಲಭದಲ್ಲಿ ಆಗದದ ಕದ್ದೊಯ್ಯಲು. ಮುಂದಿನ ಕವನ ಶಾಶ್ವತ ಪ್ರೀತಿ. ನಿನ್ನ ದೃಷ್ಟಿಯಲ್ಲಿ ನನ್ನ ಹೃದಯ ಮನೆಯ ಮಾಡಿದೆ, ನಿನ್ನ ಒಲುಮೆಯಿಂದಲೇ ನನ್ನ ಪೂರ್ಣ ಬದುಕಿದೆ. ನನ್ನ ಪ್ರೀತಿ ನಿನ್ನ ಮೇಲೆ ಬಹಳ ಶುದ್ಧವಾಗಿದೆ, ನನ್ನ ಸಂಪೂರ್ಣತೆಗೆ ಅದುವೇ ಉಸಿರು ಆಗಿದೆ. ನಿನ್ನ ದೃಷ್ಟಿಯಲ್ಲಿ ನನ್ನ ಹೃದಯ ಮನೆಯ ಮಾಡಿದೆ. ನಿನ್ನ ಸ್ಪರ್ಶ ಉರಿವ ಬೆಂಕಿ ಸುಡದೆ ಮನವ ಬೆಳಗಲು, ಇನ್ನೂ ಇಲ್ಲವಾಗಿ ಕರಗಿ ಭಯವ ದೂರ ಮಾಡಲು. ಚೆನ್ನುಹಿತದ ಬಯಕೆ ನಿನ್ನ ತೋಳುಗಳಲ್ಲಿ ಬೀಳಲು, ನನ್ನ ಶಾಂತಿಯನ್ನು ಅಲ್ಲೇ ನಾನು ಕಂಡುಕೊಳ್ಳಲು. ನಿನ್ನ ದೃಷ್ಟಿಯಲ್ಲಿ ನನ್ನ ಹೃದಯ ಮನೆಯ ಮಾಡಿದೆ. ನನ್ನ ಪಕ್ಕದಲ್ಲಿ ನೀನು ಇರಲು ಅಲ್ಲೇ ಪೂರ್ಣತೆ, ನಿನ್ನ ಪ್ರೀತಿ ಅಳಿಯದಿರುವ ಒಂದು ದಿವ್ಯ ಸಂಹಿತೆ. ನನ್ನ ಹೃದಯ ಬಡಿತ ನೀನು ಕಡಿಯದಿರುವ ಮಾಲಿಕೆ, ಎನ್ನ ಬದುಕ ಮಾರ್ಗದರ್ಶಿ ಹೊಳೆವ ತಾರೆ ಚಂದ್ರಿಕೆ. ನಿನ್ನ ದೃಷ್ಟಿಯಲ್ಲಿ ನನ್ನ ಹೃದಯ ಮನೆಯ ಮಾಡಿದೆ, ನಿನ್ನ ಒಲುಮೆಯಿಂದಲೇ ನನ್ನ ಪೂರ್ಣ ಬದುಕಿದೆ. ಇನ್ನೊಂದು ಕವನ ಛಾಯಾಂಗನೆ. ಕರದಲ್ಲಿ ಹಿಡಿಯುತ್ತ ನಿಂತಳು ಬಾಲೆ, ನೆರೆದಿಹ ಭಾವದ ಚಿತ್ರದ ಲೀಲೆ. ಇರಿಸಲು ಒಳಗಡೆ ಯಂತ್ರಣ ಮಾಡಿ, ಒರೆಯಲು ಅಳಿಯದ ಬಿಂಬಕ್ಕೆ ಹೂಡಿ. ಕರದಲ್ಲಿ ಹಿಡಿಯುತ್ತ ನಿಂತಳು ಬಾಲೆ. ಮುಚ್ಚುತ ಕಣ್ಣನು ಅರೆತೆರೆದಂತೆ, ಕಚ್ಚುತ ತುಟಿಯನ್ನು ಧೃತಿ ತರುವಂತೆ, ಮೆಚ್ಚುವ ತೆರದಲ್ಲಿ ಕೊಡಲಿದೆ ಚಿತ್ರ, ಬೆಚ್ಚದ ಹಾಗೆಯೇ ನೂತನ ಪಾತ್ರ. ಕರದಲ್ಲಿ ಹಿಡಿಯುತ್ತ ನಿಂತಳು ಬಾಲೆ. ಜಗದಲ್ಲಿ ಬದುಕಿರೆ ಸ್ಪರ್ಶಿಸು ಪೂರ, ಸೊಗದಲ್ಲಿ ಇಡುವೆಡೆ ಪಾತ್ರ ಅಪಾರ. ನಗುವಿನ ಭಾವದಲ್ಲಿದ್ದರೆ ಚಂದ, ಮೊಗದಲ್ಲಿ ಕಳೆಯನ್ನು ನೀಡುವ ಬಂಧ. ಕರದಲ್ಲಿ ಹಿಡಿಯುತ್ತ ನಿಂತಳು ಬಾಲೆ. ಅಳಿಯದ ರೀತಿಯ ಬದುಕಿರಬೇಕು, ಹೊಳೆಯುವ ದಿನಗಳು ಮುಂದಿರಬೇಕು. ಬೆಳೆಯಲು ಚಂದದ ಚಿತ್ರಣ ಸಾಕು, ಮೊಳೆಯಲು ಸೆರೆಹಿಡಿ ಬಾಳಿನ ಜೀಕು. ಕರದಲ್ಲಿ ಹಿಡಿಯುತ್ತ ನಿಂತಳು ಬಾಲೆ, ನೆರೆದಿಹ ಭಾವದ ಚಿತ್ರದ ಲೀಲೆ. ಇರಿಸಲು ಒಳಗಡೆ ಯಂತ್ರಣ ಮಾಡಿ, ಒರೆಯಲು ಅಳಿಯದ ಬಿಂಬಕ್ಕೆ ಹೂಡಿ.
ಇನ್ನೊಂದು ವರ್ಷ ವೈಭವ. ಹರಿವ ತೊರೆ ಸುರಿವ ಝರಿ ನೆರೆಯ ಪರಿಮನ ಮೋಹಕ. ಹರಿವ ತೊರೆ ಸುರಿವ ಝರಿ ನೆರೆಯ ಪರಿಮನ ಮೋಹಕ. ನೊರೆಯ ಹಾಲಿನ ಧಾರೆಯಂದದಿ ಮೆರೆವ ಪ್ರಕೃತಿ ವೈಭವ. ವರ್ಷಕಾಲದ ಹರ್ಷದೋಕುಳಿ ಸ್ಪರ್ಶವಾಗಲು ಮನಸ್ಸಿಗೆ, ಕರ್ಷವಾಗದು ಆ ಕರ್ಷವಾಗಿರೆ ದರ್ಶನದಿ ನೀರೆಯ ಚಲನೆಗೆ. ನದದ ಚಾರಣ ಶರದಿ ಪ್ರೇರಣ ಮೋದ ಮಿಲನದ ಸಮಯಕ್ಕೆ, ಕೋದ ಹಾರಕ್ಕೆ ರಜತ ಲೇಪನ ಸ್ವಾದ ಹೃದಯದ ಕೇಳಿಗೆ. ತಂಪು ಪರಿಸರ ತುಷಾರ ಸಿಂಚನ ಪೆಂಪು ಕಾಲದ ನರ್ತನ, ಕಂಪು ಬೀರುವ ಜಗದ ಮೇಳದಿ ಇಂಪು ಗಾಯನ ವರ್ತನ. ಬೆರಳಿನಂದದ ಜನನ ಬೆಳೆಯುತ ಅರಳಿ ಪರಿಧಿಯ ಚಾಲನ, ಉರುಳಿ ಗಿರಿಯಲಿ ಇಳಿದು ನಾಚುತ ಹೊರಳಿ ಸುಂದರ ಭಾವನ. ಹರಿವ ತೊರೆ ಸುರಿವ ಜರಿ ನೆರೆಯ ಪರಿ ಮನಮೋಹಕ. ನೊರೆಯ ಹಾಲಿನ ಧಾರೆಯಂದದಿ ಮೆರೆವ ಪ್ರಕೃತಿ ವೈಭವ. ಮುಂದಿನ ಕವನ ಬೆನ್ನಿನ ಕತೆ. ಬೆನ್ನು ನೋವಿದೆ ಎನ್ನುತ್ತ ಬಾಗುತ್ತ ಬಂದವನು ಬೆನ್ನು ಮೂಳೆಯನ್ನು ಹೊಂದಿರುವ ಖಾತ್ರಿಯಾಯಿತು. ಬೆನ್ನು ನೋವಿದೆ ಎನ್ನುತ್ತ ಬಾಗುತ್ತ ಬಂದವನು ಬೆನ್ನು ಮೂಳೆಯನ್ನು ಹೊಂದಿರುವ ಖಾತ್ರಿಯಾಯಿತು. ಬಳಿ ಕುಳಿತು ಉಸುರುತ್ತ ಇದ್ದನವ ತೊಂದರೆಯ ನಿಜ ನೀನೇ ಭಾಗ್ಯವಂತನು ಎಂದೇ ಮನಸ್ಸು ಇಟ್ಟು. ಎದುರಿನಲ್ಲಿ ಹಾದು ಹೋಗುತ್ತಿರಲು ಹಲಜನರು ಮುಖವ ತಿರುವದೆ ನಡೆಯುತ್ತಲಿದ್ದ ಪರಿಯ ಕಂಡೆ. ಅವರ ಕೊರಳಲ್ಲಿ ಬಂಗಾರ ಪದಕ ಸರ ಜೊತೆಗೆ ಗತ್ತು, ಯಾರದೋ ತಲೆಬಡಿದು ಸಂಪಾದಿಸಿದ ಸೊತ್ತು. ಇದ್ದರಲ್ಲವೇ ಬೆನ್ನು ಮೂಳೆ, ಮತ್ತೆಲ್ಲಿಂದ ಬೆನ್ನು ನೋವು? ಬಳುಕುವ ಗಾತ್ರ ಬೇಕು ಬೇಕಾದಂತೆ ಊಸರವಳ್ಳಿ. ಮಾನ ಇಲ್ಲದ ಮೇಲೆ ಮರ್ಯಾದಿ ಬಿಟ್ಟವರೆಂಬುದೇಕೆ, ಇಂದು ಕಳೆದುದೇ ತನ್ನ ದಿನ ಎಂಬ ಚಾರ್ವಾಕನಂತವರು. ಪರೀಕ್ಷಿಸಿದೆ ಈತನ ಬೆನ್ನು, ಸವೆದ ಮೂಳೆ, ಬೆವರಿಳಿಸಿ ದುಡಿದು ಪ್ರಾಮಾಣಿಕತೆ ಮೆರೆದು ಬೆರೆತು ಜನರೊಡನೆ ಮನೆಗಾಗಿ ಮನಕ್ಕಾಗಿ ಹಗಲಿರುಳು ಶ್ರಮಿಸಿದ ಫಲ. ಬರದಿದ್ದೀತೇ ಬೆನ್ನು ನೋವು ವಿಶ್ರಮಿಸುವ ಸಲಹೆ ಕೊಡಲು. ಇನ್ನೊಂದು ಕವನ ಜುಗುಲು ಬಂದಿ. ಬಟ್ಟೆಯೋ ಬಹಳ ಬೆಲೆ ಬಾಳುವಂತಹದೇ, ಅಂಟಿಕೊಂಡು ತೊಡೆಯಿಂದ ಕೆಳವರೆಗೆ ಒಂದೇ. ಬಟ್ಟೆಯೋ ಬಹಳ ಬೆಲೆ ಬಾಳುವಂತಹದೇ, ಅಂಟಿಕೊಂಡು ತೊಡೆಯಿಂದ ಕೆಳವರೆಗೆ ಒಂದೇ. ನಖಶಿಖಾಂತವು ಹೀಗೆ ನಿರ್ವಾಣ ಲೇಪ, ಬಣ್ಣ ಮಾತ್ರವೇ ತೊಗಲ ಬದಲಾದ ರೂಪ. ಕೆಡೆದ ವಿಗ್ರಹದಂತೆ ರಾಚುತಿಹ ಸೊಗಸು, ಬಿಡದ ದಿಟ್ಟಿಯ ನೆಡುವ ಜನ್ಮಬಲ ಬೆಡಗು. ಏನಿಲ್ಲವಾದರೇನಂತೆ ಎನ್ನಬಹುದು ಆಂತರ್ಯ, ಕೆರಳಿಸದೆ ಇರದೇನು ಸಕಲರ ಮನಸ್ಸು ಸರ್ವ ಮರ್ಕಟನು ವಾಸಿಸುವ ತಾಣವಲ್ಲವೇ ಮನಸ್ಸು, ತರ್ಕಿಸದೆ ಮೋಹವನ್ನು ಹೊಂದುವಂತಹದು. ತೋರಿದರೆ ಬೇಕೆಲ್ಲ ಎನ್ನುವಂಥ ಕಾಲ, ತಾನಾಗಿಯೇ ಕಾಲಿ ಗೆಳೆವಂತ ಜಾಲ ಬಟ್ಟೆಯೋ ಬಹಳ ಬೆಲೆ ಬಾಳುವಂತಹದೇ, ಅಂಟಿಕೊಂಡು ತೊಡೆಯಿಂದ ಕೆಳವರೆಗೆ ಒಂದೇ. ಇನ್ನೊಂದು ನೆರಳಾಗು. ಜಾಲಿ ಮರವು ನೆರಳ ನೀಡೆ ಹೆಸುವುದಿಲ್ಲ. ಬಟ್ಟ ಬಯಲಲ್ಲಿ ದಗೆಯ ಬಿರು ಬಿಸಿಲ ಸಮಯ ಕಲ್ಪವೃಕ್ಷವು ಫಲವ ನೀರ ಹುದುಗಿಸಿಕೊಂಡು ನೀಗಲಾರದೆ ಬರದ ಬರಡು ನೆಲದಿರವ. ಕಾಮಧೇನು ಗೋಮಾತೆ ಬಡಕಲು ದೇಹ ಕಟುಕನಾಹಾರವಾದರೂ ಕ್ಷೀರ. ಅಮೃತದ ಗವ್ಯಗಳ ದುರುಳ ಮನುಜನಿಗಿತ್ತು. ಒಣತೃಣದಿ ತೃಪ್ತಿಯನ್ನು ಪಡೆದು ತಾನು ಭೂತಾಯಿ ಮೃತ್ತಿಕೆಯ ಮೃತ್ಯು ಸದೃಶವಾದ ಹೊಡೆತ ತಿನ್ನುವ ಭವ್ಯ ಬಂಗಲೆಗೆ ನರನು. ಆನಂದ ಆಹ್ಲಾದ ಸ್ವಾರ್ಥಿಯಾದರೆ ಮನುಜ ತ್ಯಾಗದರ್ಥವ ಮರೆದು ಮೆರೆಯೇ ಬೆಲೆ ಕಳೆವ. ಬಾಳು ಇಲ್ಲದೆ ಕೀರ್ತಿ ಶನಿಯ ಹಿಂಬಾಲತ್ವ ಅಶನ ವಸನಗಳಿರದ ಜನಕ್ಕೆ ವರವಾಗಿ. ಕಾಡೊಡೆಯ ಸಿಂಹನಲು ಎದೆಸೆಟೆದು ನಡೆವಂತೆ ಸಕಲ ಜನ ಮನ್ನಡೆಗೆ ಪಾತ್ರನಾಗು. ನೆರಳಾಗು ಮರೆಯುತ್ತ ತನ್ನ ಬೇಗುದಿಗಳನ್ನು ನಿಜ ತರುವಿನ ಓಪಾದಿ ಜಗದಿ ಬೆಳಗು.